Hi hello friends, welcome to my channel. Neenadhenaa ಧಾರಾವಾಹಿಯಲ್ಲಿ ನಾಳಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಚಿಕ್ಕದಾಗಿ ಒಂದು ಪ್ರೋಮೋ ವಿಡಿಯೋನ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸಿಗೆ ಎಲ್ಲ ಕಡೆ ಶೇರ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ವಿಕ್ರಮ್ಗೆ ತುಂಬಾ ಗಾಯ ಆಗಿರುತ್ತೆ. ಆ ಗಾಯನೂ ಕೂಡ ಇವಾಗ ವಾಸಿಯಾಗಿರುತ್ತೆ. ಹಾಗೆಯೇ ಬ್ಯಾಂಡೇಜ್ ಎಲ್ಲನ ತೆಗೆದಿರ್ತಾರೆ. ವಿಕ್ರಮ್ ಆಚೆ ಕಡೆ ಸುತ್ತಾಡಬೇಕು ಅಂತ ಹೇಳಿಬಿಟ್ಟು ವೇದ ನಿಧಾನವಾಗಿ ಕೈಯನ್ನು ಹಿಡ್ಕೊಂಡು ಆಚೆ ಕಡೆ ಸುತ್ತಾಡ್ಸೋದಿಕ್ಕೆ ಅಂತ ಹೇಳಿ ಕರ್ಕೊಂಬರ್ತಾ ಇರ್ತಾಳೆ. ಆಗ ವಿಕ್ರಮ್ಗೆ ಸಡನ್ನಾಗಿ ನಾಯಕರು ನೆನಪಾಗ್ತಾರೆ. ಹಾಗೆ ನಾಯಕರ ಹೆಂಡ್ತಿಗೂ ಕೂಡ ರೌಡಿಗಳಿಂದ ಪೆಟ್ಟಾಗಿ ಹಾಸ್ಪಿಟ್ಲು ಸೇರಿದ್ದಾರೆ ಅನ್ನೋ ವಿಚಾರ ಈ ಕಡೆ ವಿಕ್ರಮ್ಗೆ ಗೊತ್ತಾಗುತ್ತೆ. ಅದನ್ನು ಕೇಳಬೇಕು, ವೇದ ಹತ್ರ ಏನಾದರೂ ಮಾಡಿ ಮಾತಾಡಬೇಕು ಅಂತ ಹೇಳಿಬಿಟ್ಟು ಬೇತಾಳ ಬೇತಾಳ ನಾಯಕರು ಅಂತ ಹೇಳಿ ಹೇಳ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ವೇದ ಗಾಬರಿ ಆಗ್ತಾಳೆ. ಯಾವತ್ತೂ ಕೂಡ ರೌಡಿಸಮ್ಗೆ ಕಾಲಿಡಲ್ಲ ಅಂತ ಹೇಳ್ದಂತಹ ವಿಕ್ರಮ್ ಇವತ್ತು ನಾಯಕನ ನೆನಪು ಮಾಡ್ಕೊಳ್ತಾ ಇದ್ದಾನೆ. ಅವ್ನು ಯಾವತ್ತೂ ನೆನಪಾಗಬಾರ್ದು ನನ್ನ ಗಂಡನಿಗೆ ಅಂತ ಹೇಳಿ ಭಾವಿಸ್ತಾ ಇದ್ದೆ, ಆದರೆ ಪದೇ ಪದೇ ಇವನು ಅವನನ್ನ ನೆನಪಲ್ಲೇ ಇಟ್ಕೊಳ್ತಾ ಇದ್ದಾನೆ ಅಂತ ಹೇಳಿ ಕೋಪ ಮಾಡಿಕೊಂಡು ಗುರಾಯಿಸ್ತಾ ಇರ್ತಾಳೆ. ಆಗ ಅದು ಬೇತಾಳ, ನಾಯಕರ ಹೆಂಡ್ತಿಗೆ ಪೆಟ್ಟಾಗಿತ್ತು ಅಲ್ವಾ, ಅವ್ರಿವಾಗ ಹೇಗಿದ್ದಾರೆ ಅಂತ ಹೇಳಿ ಕೇಳ್ತಾರೆ. ಆಗ ವಿಕ್ರಮ್ಗೆ ಖಡಕ್ಕಾಗಿ ಉತ್ತರನ ಕೊಡೋದಿಕ್ಕೆ ವೇದ ಮುಂದಾಗ್ತಾಳೆ. ನಮ್ಮ ಪಾಲಿಗೆ ಸತ್ತೋಗ್ಬಿಟ್ರು, ಸತ್ತೋದ್ರು ಅಂತ ಜೋರಾಗಿ ಹೇಳ್ತಾಳೆ. ಆಗ ಬೇತಾಳ ಏನು ಹೇಳ್ತಾ ಇದೀಯಾ ಅಂತ ಹೇಳಿ ವೇದನ ಕೇಳಿದಾಗ, ಹೌದು ಅವರಿಬ್ಬರು ಕೂಡ ನಮ್ಮ ಪಾಲಿಗೆ ಸತ್ತೋದ್ರು ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿ ವೇದ ತುಂಬಾ ಕೋಪದಿಂದ ಹೇಳ್ತಾಳೆ. ಈ ಮಾತನ್ನು ಕೇಳಿಸ್ಕೊಂಡಂತಹ ವಿಕ್ರಮ್ಗೂ ಕೂಡ ಕೋಪ ಬರುತ್ತೆ. ಇಲ್ಲಿಗೆ ಪ್ರೋಮೋ ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ, ವೇದ ಮಾತನ್ನ ಮೀರಿ ಮತ್ತೆ ಮುಂದೆ ಕಾಲಿಡ್ತಾನ ವಿಕ್ರಮ್ ಅನ್ನೋದನ್ನ ಕಾದು ನೋಡೋಣ. ಅಲ್ಲಿವರೆಗೂ take care and bye bye. Thank you for watching.